ಶ್ರೀ ಗುರು ಬಸವಲಿಂಗಾಯ ನಮಃ. ಪರಂ ಪೂಜ್ಯರಲ್ಲಿ ಮತ್ತು ತಮ್ಮೆಲ್ಲರಲ್ಲಿ ಶರಣು ಶರಣಾರ್ಥಿಗಳು. ಇಲ್ಲಿಯವರೆಗೆ ಅಕ್ಕನ ಬಳಗದ ಶರಣೆಯರಿಂದ ವಚನ ಭಜನೆ ಮತ್ತು ಸಾಮೂಹಿಕ ಪ್ರಾರ್ಥನೆ ಜರುಗಿತು. ಈಗ ಇಂದಿನ ಅಲ್ಲಮ ಪ್ರಭುದೇವರ ವಚನ ದರ್ಶನ ಪ್ರವಚನ ವಚನ ಗ್ರಂಥ ಪಠಣದೊಂದಿಗೆ ಆರಂಭಿಸೋಣ. ವಚನ ಗ್ರಂಥ ಪಠಣವನ್ನು ಶರಣರಾದ ಎಂ ಬಂಡೆಪ್ಪ ಶರಣರು ಇವತ್ತು ವಚನ ಗ್ರಂಥ ಪಠಣ ಮಾಡಬೇಕಂತ ಹೇಳಿ ಅವರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಅವರಿಗೆ ಬಸವ ರಕ್ಷಾ ಹೊದಿಕೆಯನ್ನು ಶರಣ ಚಂದ್ರಕಾಂತ್ ಪಾಟೀಲ್ ಅವರು ಹೊದಿಸಬೇಕಾಗಿ ಹೇಳ್ಕೊಳ್ತಾರೆ.
ಬಸವಾದಿ ಪ್ರಮಥರಿಂದ ಹಿಡಿದು ಪೂಜ್ಯರ ಆದಿಯಾಗಿ ಎಲ್ಲರಿಗೂ ಪ್ರಣಾಮಗಳು. ಅಂದಣವ ನೇರಿದ ಸುಣಗನಂತೆ ಕಂಡಡೆ ಬಿಡದು ತನ್ನ ಮುನ್ನಿನ ಸ್ವಭಾವವನ್ನು ಸುಡು ಸುಡು ಮನವಿದು ವಿಷಯಕ್ಕೆ ಹರಿವುದು ಮೃಗ ನಿಮ್ಮ ನಾನುದಿನ ನೆನೆಯಲಿಯದು ಎನ್ನೊಡೆಯ ಕೂಡಲ ಸಂಗಮ ದೇವ ನಿಮ್ಮ ಚರಣವ ನೆನೆಯುವಂತೆ ಕರುಣಿಸು ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಚಕೋರಂಗೆ ಚಂದ್ರಮನ ಬೆಳಗಿನ ಚಿಂತೆ, ಅಂಬುಜಕ್ಕೆ ಭಾನುವಿನ ಉದಯದ ಚಿಂತೆ, ಭ್ರಮರಂಗೆ ಪರಿಮಳದ ಬಂಡುಂಬ ಚಿಂತೆ, ನನಗೆ ನಮ್ಮ ಕೂಡಲ ಸಂಗಮ ದೇವನ ನೆನೆಯುವುದೇ ಚಿಂತೆ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ನನಗೆ ನಿಮ್ಮ ನೆನಹಾದಾಗ ಉದಯ, ನನಗೆ ನಿಮ್ಮ ಮರಹಾದಾಗ ಅಸ್ತಮಾನ, ನನಗೆ ನಿಮ್ಮ ನೆನಹವೇ ಜೀವನ, ನನಗೆ ನಿಮ್ಮ ನೆನಹವೇ ಪ್ರಾಣ ಕಾಣ ತಂದೆ ಸ್ವಾಮಿ, ಎನ್ನ ಹೃದಯದಲ್ಲಿ ನಿಮ್ಮ ಚರಣದುಂಡಿಗೆ ನೊತ್ತಯ್ಯ, ವದನದಲ್ಲಿ ಷಡಕ್ಷರಿಯ ಬರೆಯಯ್ಯ ಕೂಡಲ ಸಂಗಮ ದೇವ.
ಓಂ ಶ್ರೀ ಗುರು ಬಸವ.
ಲಿಂಗಾಯ ನಮಃ.
ಆಡಿ ಕಾಲು ದಣಿಯವು, ನೋಡಿ ಕಣ್ಣು ದಣಿಯವು, ಆಡಿ ನಾಲಿಗೆ ದಣಿಯದು, ಇನ್ನೇವೆ ನಿನ್ನೇವೆ ನಾನಿಮ್ಮ ಕೈಯಾರೆ ಪೂಜಿಸಿ ಮನದಣಿಯಲೊಲ್ಲದಿನ್ನೇವೆ ನಿನ್ನೇವೆ ಕೂಡಲ ಸಂಗಮ ದೇವ ಕೇಳಯ್ಯ, ನಿಮ್ಮ ಉದರವ ಬಗಿದಾನು ಹೋಗುವ ಭರವೆನಗೆ. ಕಾಯ ಸಂಗ ನಿಸ್ಸಂಗವಾಗಿ ಇನ್ನಾವ ಸಂಗವನರಿಯನಯ್ಯ, ಮಿಗೆ ಒಲಿದೆನಾಗಿ ಅಗಲಲಾರೆ ನಗೆ ಮೊಗದರಸ ಅವಧಾರು ಕೂಡಲ ಸಂಗಮ ದೇವ ಬಗಿದು ಹೋಗುವೆನು ನಾ ನಿಮ್ಮ ಮನವನು.
ಓಂ ಶ್ರೀ ಗುರು ಬಸವಲಿಂಗಾಯ.
ವಚನ ಗ್ರಂಥ ಪಠಣ ಮಾಡಿದ ಶರಣ ಎಂ ಬಂಡೆಪ್ಪ ಶರಣರು ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಜೊತೆಗೆ ಬಸವರಕ್ಷಾ ಹೊದಿಕೆಯನ್ನು ಹೊದಿಸಿದ ಶರಣ ಚಂದ್ರಕಾಂತ್ ಪಾಟೀಲ್ ಅವರು ಕೂಡ ಪೂಜ್ಯರಿಂದ ಆಶೀರ್ವಾದ ಪಡಿಬೇಕು. ಶ್ರಾವಣ ಮಾಸದ ವಚನ ಪ್ರವಚನ ಸಮಿತಿಯ ಅಧ್ಯಕ್ಷರು ಪರಂ ಪೂಜ್ಯರನ್ನ ಗೌರವಿಸುವ ಮೂಲಕ ಇವತ್ತಿನ ಈ ಅಲ್ಲಮ ಪ್ರಭುದೇವರ ವಚನ ದರ್ಶನ ಪ್ರವಚನಕ್ಕೆ ಚಾಲನೆ ನೀಡಬೇಕಾಗಿ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀವಿ. ಶರಣೆ ನಿರ್ಮಲಾ ಚಂದ್ರಕಾಂತ್ ಪಾಟೀಲ್ ಅವರು ಪರಂ ಪೂಜ್ಯರಿಗೆ ಗೌರವಾರ್ಪಣೆ ಸಲ್ಲಿಸಬೇಕು. ಹಾಗೆ.